ಅಸಂಘಟಿತ ವಲಯದಲ್ಲಿ ಬರುವ ಹಡಪದ ಅಪ್ಪಣ್ಣ ಸಮಾಜದವರಿಗೆ ಲೇಬರ್ ಸ್ಮಾರ್ಟ್ ಕಾರ್ಡ್ ವಿತರಣೆ. ಶಹಾಬಾದ ತಾಲೂಕಿನಲ್ಲಿ ಬರುವ ಬಸವೇಶ್ವರ ನಗರದ ಹಡಪದ ಅಪ್ಪಣ್ಣ ದೇವಸ್ಥಾನದಲ್ಲಿ ಹಡಪದ ಸಮಾಜದ ಕ್ಷೌರಿಕರಿಗೆ ಸೇರಿದಂತೆ ಅಸಂಘಟಿತ ವಲಯದ ಹಡಪದ ಕ್ಷೌರಿಕರಿಗೆ ಲೇಬರ್ ಸ್ಮಾರ್ಟ್ ಕಾರ್ಡ್ ಕಲಬುರಗಿ ಜಿಲ್ಲೆಯ ಹಡಪದ ಅಪ್ಪಣ್ಣ ಸಮಾಜದ ವತಿಯಿಂದ ಹಾಗೂ ಜಿಲ್ಲಾ ಹಡಪದ ಅಪ್ಪಣ್ಣ ಸಮಾಜದ ಸಂಘಟನಾ ಕಾರ್ಯದರ್ಶಿ ಮಲ್ಲಿಕಾರ್ಜುನ ಬಿ ಹಡಪದ ಸೂಗೂರು ಎನ್ ಸಮ್ಮುಖದಲ್ಲಿ ಆಯೋಜನೆ ಮಾಡಿದ ಕಾರ್ಯಕ್ರಮದಲ್ಲಿ ಕಾರ್ಡು ವಿತರಣೆ ವಿತರಿಸಲಾಯಿತು.
ವಿಭಿನ್ನ ರೀತಿಯ ಒಂದು ಅಸಂಘಟಿತ ಕಾರ್ಮಿಕ ವಲಯ ಇದೆ. ಬಹಳಷ್ಟು ಇವತ್ತು ದೋಬಿ ಇರ್ಬೋದು, ಕಾರ್ಪೆಂಟರ್ ಇರ್ಬೋದು ಮತ್ತು ವಿಭಿನ್ನ ಕುಂಬಾರಿಕೆ ಮತ್ತು ಯಾವುದೇ ರೀತಿಯ ಅಸಂಘಟಿತ ಕಾರ್ಮಿಕರ ವಲಯದಲ್ಲಿ ಈ ಕ್ಷೌರ ಕಾರ್ಮಿಕರು ಅಂತ ಇವತ್ತಿನ ದಿವಸ ಈ ಲೇಬರ್ ಕಾರ್ಡನ್ನು ನಮ್ಮ ಈ ಒಂದು ಶಹಾಬಾದ್ ತಾಲೂಕಿನಲ್ಲಿ ಒಂದು ಲೇಬರ್ ಕಾರ್ಡ್ ಒಂದು 20ರಿಂದ 25 ಲೇಬರ್ ಕಾರ್ಡ್ ಕೂಡ ಇವತ್ತಿನ ದಿವಸ ಆನ್ಲೈನಲ್ಲಿ ಹಾಕಿ ಅಪ್ರೂವಲ್ ಆಗಿವೆ.
ಭಾರತ ಸರ್ಕಾರ ಮತ್ತು ವಿವಿಧ ರಾಜ್ಯ ಸರ್ಕಾರಗಳು ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿವೆ. ಈ ಯೋಜನೆಗಳ ಮೂಲಕ ಕಾರ್ಮಿಕರ ಗುರುತಿಸುವಿಕೆ, ಕಲ್ಯಾಣ ಕಾರ್ಯಕ್ರಮಗಳು ಮತ್ತು ಸಾಮಾಜಿಕ ಭದ್ರತಾ ಪ್ರಯೋಜನಗಳನ್ನು ಒದಗಿಸಲಾಗುತ್ತಿದೆ.
ಆ ಅಪ್ರೂವಲ್ ಆದಂತಹ ಒಂದು ಲೇಬರ್ ಕಾರ್ಡನ್ನು ಇವತ್ತು ಪೂಜ್ಯರ ನೇತೃತ್ವದಲ್ಲಿ ಮತ್ತು ನನ್ನ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತೆಲ್ಲ ನಮ್ಮ ಕ್ಷೌರ ಕಾರ್ಮಿಕರಿಗೆ, ಅಸಂಘಟಿತ ಕಾರ್ಮಿಕ ವಲಯದ ಎಲ್ಲ ಕ್ಷೌರ ಕಾರ್ಮಿಕರಿಗೆ ಇವತ್ತು ನಮ್ಮ ಶ್ರೀಮಠ ಅಂದರೆ ನಮ್ಮ ಶಾಬಾದನ ಹಡಪದಪ್ಪನವರ ಒಂದು ದೇವಸ್ಥಾನದಲ್ಲಿ ಇವತ್ತಿನ ದಿವಸ ಪೂಜ್ಯರ ನೇತೃತ್ವದಲ್ಲಿ, ನಮ್ಮ ನೇತೃತ್ವದಲ್ಲಿ ನಮ್ಮೆಲ್ಲ ಕ್ಷೌರ ಕಾರ್ಮಿಕರಿಗೆ ನಾವು ಒಂದು ಲೇಬರ್ ಕಾರ್ಡ್ ವಿತರಣೆ ಮಾಡಿದೆವು.
ಈ ಉಪಕ್ರಮಗಳ ಬಗ್ಗೆ ಇನ್ನೊಂದಿಷ್ಟು ಮಾಹಿತಿ ಇಲ್ಲಿದೆ ನೋಡಿ. ಪ್ರಮುಖ ಯೋಜನೆಗಳು: ಇ-ಶ್ರಮ್ ಪೋರ್ಟಲ್: ಇದು ಭಾರತ ಸರ್ಕಾರದ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯವು ಪ್ರಾರಂಭಿಸಿದ ಕೇಂದ್ರೀಯ ಉಪಕ್ರಮವಾಗಿದೆ. ಅಸಂಘಟಿತ ಕಾರ್ಮಿಕರ ರಾಷ್ಟ್ರೀಯ ಡಯಾಬಿಟಿಸ್ ಡೇಟಾಬೇಸ್ ಸಾರಿ ಅಸಂಘಟಿತ ಕಾರ್ಮಿಕರ ರಾಷ್ಟ್ರೀಯ ಡೇಟಾಬೇಸ್ ಅನ್ನು ರಚಿಸುವುದು ಇದರ ಮುಖ್ಯ ಉದ್ದೇಶ.
ದಯವಿಟ್ಟು ನಮ್ಮ ಸಮಾಜ ಜನರಿಗೆ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಇವತ್ತು ಕ್ಷೌರ ಕಾರ್ಮಿಕರ, ಅಸಂಘಟಿತ ಕಾರ್ಮಿಕರ ಲೇಬರ್ ಕಾರ್ಡ್ನಲ್ಲಿ ತಮಗೆ, ತಮ್ಮ ಕುಟುಂಬದವರಿಗೆ ಬಹಳ ಒಂದು ಉಪಯುಕ್ತವಾದ ಮತ್ತು ಸಹಾಯಕವಾದಂತಹ ಒಂದು ಸಹಾಯ ಕೂಡ ಇದೆ.
ಈ ಪೋರ್ಟಲ್ನಲ್ಲಿ ನೋಂದಾಯಿಸಿಕೊಳ್ಳುವ ಕ್ಷೌರಿಕರು ಮತ್ತು ಇತರ ಕಾರ್ಮಿಕರಿಗೆ ವಿಶಿಷ್ಟವಾದ 12 ಅಂಕಿಯ ಯೂನಿವರ್ಸಲ್ ಅಕೌಂಟ್ ನಂಬರ್ ಇರುವ ಇ ಶ್ರಮ್ ಕಾರ್ಡ್ ಅನ್ನು ನೀಡಲಾಗುತ್ತದೆ.
ಯಾವುದೇ ಇನ್ಸಿಡೆಂಟ್ ಆದಲ್ಲಿ ತಮಗೆ 1 ಲಕ್ಷ ಪರಿಹಾರವನ್ನು ನೀಡುತ್ತಾರೆ ಮತ್ತು ಅದೇ ರೀತಿ ಆರೋಗ್ಯ ವಿಮೆ ಕೂಡ ಇದೆ.
ಈ ಕಾರ್ಡ್ ಮೂಲಕ ಕಾರ್ಮಿಕರು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಡಿಯಲ್ಲಿ 2 ಲಕ್ಷದ ಅಪಘಾತ ವಿಮಾ ರಕ್ಷಣೆ ಸೇರಿದಂತೆ ವಿವಿಧ ಸಾಮಾಜಿಕ ಭದ್ರತಾ ಯೋಜನೆಗಳ ಪ್ರಯೋಜನಗಳನ್ನು ಪಡೆಯಬಹುದು.
ತಮ್ಮ ಮಕ್ಕಳಿಗೆ ವ್ಯಾಸಂಗದ ಒಂದು ಸಹಕಾರ ಕೂಡ ಇದೆ. ಮತ್ತು ತಾವು ಏನಾದರೂ ಇನ್ಸಿಡೆಂಟ್ನಲ್ಲಿ ಮೃತಪಟ್ಟರೆ ತಮ್ಮ ಕುಟುಂಬದವರಿಗೆ ಸಹಾಯ ಹಸ್ತವನ್ನು ಮಾಡುವ ಮುಖಾಂತರ ಈ ಒಂದು ಕಾರ್ಮಿಕ ಇಲಾಖೆ ಮತ್ತು ಕರ್ನಾಟಕ ಸರ್ಕಾರ ಇವು ಮಾಡುತ್ತೆ. ಅದಕ್ಕೋಸ್ಕರ ತಾವೆಲ್ಲರೂ ಈ ಒಂದು ಕಾರ್ಮಿಕ ಕಾರ್ಡು ಅಥವಾ ಲೇಬರ್ ಕಾರ್ಡು, ಈ ಒಂದು ಕಾರ್ಡನ್ನು ತಾವೆಲ್ಲ ಆನ್ಲೈನಲ್ಲಿ ಹಾಕಿ ಎಲ್ಲರೂ ಸ್ಮಾರ್ಟ್ ಕಾರ್ಡನ್ನು ತೆಗೆದುಕೊಂಡು ಇದರ ಸದುಪಯೋಗವನ್ನು ತಾವೆಲ್ಲರೂ ಕಡ್ಡಾಯವಾಗಿ, ಯಾಕಂತಂದರೆ ತೆಗೆದುಕೊಳ್ಳಬೇಕು.
ರಾಜ್ಯ ಸರ್ಕಾರದ ಯೋಜನೆಗಳು: ಕರ್ನಾಟಕ ಸೇರಿದಂತೆ ಅನೇಕ ರಾಜ್ಯಗಳು ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಗಳನ್ನು ಸ್ಥಾಪಿಸಿವೆ. ಈ ಮಂಡಳಿಗಳು ನಿರ್ದಿಷ್ಟವಾಗಿ ಕ್ಷೌರಿಕರು ಸೇರಿದಂತೆ ವಿವಿಧ ವರ್ಗದವರಿಗೆ ಗುರುತಿನ ಚೀಟಿಗಳು ಅಥವಾ ಸ್ಮಾರ್ಟ್ ಕಾರ್ಡ್ಗಳನ್ನು ವಿತರಿಸುತ್ತಾರೆ.
ಇದರಿಂದ ಬಹಳ ಉಪಯೋಗ ಇದೆ. ಇದರ ಉಪಯೋಗವನ್ನು ತಾವು ಪಡೆದುಕೊಳ್ಳಬೇಕಾಗಿ ಮತ್ತೊಮ್ಮೆ ಮಗದೊಮ್ಮೆ ನಾನು ಶಾಬಾದ್ ಮಠದಿಂದ, ದೇವಸ್ಥಾನದಿಂದ, ಪೂಜ್ಯರ ವತಿಯಿಂದ ಮತ್ತು ನಮ್ಮ ಜಿಲ್ಲಾ ಹಡಪ ಸಂಘ ಕಲಬುರಗಿ ವತಿಯಿಂದ ಇವತ್ತಿನ ದಿವಸ ನಾನು ನಮ್ಮ ಜನರಿಗೆ ಎಲ್ಲರಿಗೂ ಹೇಳಲು ಬಯಸ್ತೇನೆ.
ಗುರುತಿನ ಚೀಟಿಗಳು ಅಥವಾ ಸ್ಮಾರ್ಟ್ ಕಾರ್ಡ್ಗಳನ್ನು ವಿವರಿಸುತ್ತಾರೆ. ಈ ಕಾರ್ಡ್ಗಳು ಆರೋಗ್ಯ ವಿಮೆ, ಶಿಕ್ಷಣ ಸಹಾಯಧನ.
ಇದರ ಸದುಪಯೋಗವನ್ನು ತಾವೆಲ್ಲರೂ ಪಡೆದುಕೊಳ್ಳಿ ಅಂತ ನಾನು ಜಿಲ್ಲಾ ಅಧ್ಯಕ್ಷ ಈರಣ್ಣ ಹಡಪದ, ಹಡಪ ಸಮಾಜ, ಕಲಬುರಗಿ.
ಈ ಕಾರ್ಡ್ಗಳು ಆರೋಗ್ಯ ವಿಮೆ, ಶಿಕ್ಷಣ ಸಹಾಯ.
ನಮಸ್ಕಾರ.